Hi, welcome everyone. ಈ ವಿಡಿಯೋದಲ್ಲಿ ನಾನು ಹೇಳೋ ವಿಷಯ SSLC Exam 2025 ಅಂದರೆ ಈ ವರ್ಷ ಬರೆದಿರೋ ಎಲ್ರಿಗೂ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ. ಆದ್ದರಿಂದ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ವಿಡಿಯೋನ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಫಸ್ಟು 2023-24 ಅಂದರೆ ಹಿಂದಿನ ವರ್ಷದ SSLC result ಸ್ಟೋರಿನ ಶಾರ್ಟಾಗಿ ಹೇಳ್ಬಿಡ್ತೇನೆ. ಹಿಂದಿನ ವರ್ಷ 6,31,204, 6,31,204 ವಿದ್ಯಾರ್ಥಿಗಳು SSLC ಎಕ್ಸಾಮ್ನಲ್ಲಿ ಪಾಸಾಗಿದ್ದರು. ಅಂದರೆ 73.40% result ಬಂದಿತ್ತು. ಅಷ್ಟು ರಿಸಲ್ಟ್ ಯಾಕೆ ಬಂತು ಅಂತ ಹೇಳಬೇಕು ಅಂದರೆ, ಲಾಸ್ಟ್ ಇಯರು 20% ಗ್ರೇಸ್ ಮಾರ್ಕ್ಸನ್ನು ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಕೊಟ್ಟಿದ್ದರು. 20% ಗ್ರೇಸ್ ಮಾರ್ಕ್ಸ್ ಕೊಡದೇ ಇದ್ದಿದ್ದರೆ ಪಾಸಿಂಗ್ ಪರ್ಸೆಂಟೇಜ್ ಬರೀ 54% ಮಾತ್ರ ಇರ್ತಾ ಇತ್ತು. ಅದಕ್ಕೆ ಅವರು ರೀಸನ್ನು ಸಹ ಕೊಟ್ಟರು, ಯಾಕೆ ನಾವು 20% ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದೀವಿ ಅಂತ. Because of web casting, ಮಕ್ಕಳು ತುಂಬ ಹೆದರ್ಕೊಂಡ್ಬಿಟ್ಟಿದ್ರು ಅನ್ನೋ ಒಂದು ವಿಷಯನ ಅವರು ಇಟ್ಟರು. ಅದು ಹೇಗೆ ಇರಲಿ, ಅದನ್ನು ಇವಾಗ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ. ಹೋದ ಸಲ ಏನು 20% ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ರಲ್ಲಿ ಈ ವರ್ಷ ಅಂದರೆ 2024-25 ಅಕಾಡೆಮಿಕ್ ಇಯರ್ನಲ್ಲಿ SSLC exam ಬರೆದ ಮಕ್ಕಳಿಗೆ ಕೊಡೋದು ಬೇಡ ಅಂತ ಹೇಳಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ಡಿಸೈಡ್ ಮಾಡಿದೆ. ರೀಸನ್ ಹೇಳ್ತೀನಿ ಕೇಳಿ. ಹೋದ ವರ್ಷ 20% ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದಕ್ಕೆ ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರಿಗೆ ಇಷ್ಟ ಆಗಲಿಲ್ವಂತೆ. ಅದರಿಂದ ಅವರು ಪ್ರೈಮರಿ ಆ್ಯಂಡ್ ಸೆಕೆಂಡರಿ ಎಜುಕೇಷನ್ನ ಮಿನಿಸ್ಟರ್ ಮಧು ಬಂಗಾರಪ್ಪರವರಿಗೆ ಈ ರೀತಿ ಮುಂದಿನ ವರ್ಷ ಮಾಡೋದು ಬೇಡ ಅಂತ ಹೇಳಿದ್ದಕ್ಕೆ ನಮ್ಮ ಮಧು ಬಂಗಾರಪ್ಪನವರು ಸಹ ಸರಿ ಅಂತ ತಲೆ ಆಡಿಸಿದ್ದಾರೆ. ಈಗ ಈ ವರ್ಷ ಎಕ್ಸಾಮ್ ಬರೆದ ಎಲ್ಲ ಮಕ್ಕಳಿಗೂ ಸಂಕಷ್ಟ. Last year passing marks in each subject ಬರೀ 25% ಇತ್ತು. ಹಾಗೆ ಅವರಿಗೆ 20% ಗ್ರೇಸ್ ಮಾರ್ಕ್ಸನ್ನು ಸಹ ಕೊಟ್ಟಿದ್ರು. ಆದರೆ ಈ ವರ್ಷ 35% passing marks in each subject and only 10% grace marks ಸಿಗ್ತಾ ಇದೆ. ಈ ವರ್ಷ 20% ಗ್ರೇಸ್ ಮಾರ್ಕ್ಸ್ ಇರೋದಿಲ್ಲ, ಬರೀ 10% ಗ್ರೇಸ್ ಮಾರ್ಕ್ಸ್, ಅದು ಬರೀ ಓನ್ಲಿ ಫಾರ್ 3 ಸಬ್ಜೆಕ್ಟ್ಸ್. ಹಾಗಿದ್ರೆ 10% ಗ್ರೇಸ್ ಮಾರ್ಕ್ಸ್ ಯಾರಿಗೆಲ್ಲ ಸಿಗುತ್ತೆ? 3 ಸಬ್ಜೆಕ್ಟ್ನಲ್ಲಿ ಫೇಲ್ ಆಗಿ ಅದು ತುಂಬ ಕಮ್ಮಿ ಮಾರ್ಕ್ಸ್ನಿಂದ ಫೇಲ್ ಆದವರಿಗೆ ಮಾತ್ರ ಈ 10% ಗ್ರೇಸ್ ಮಾರ್ಕ್ಸನ್ನು ಕೊಡ್ತಾರೆ. ಗ್ರ್ಯಾಂಡ್ ಟೋಟಲ್ 625 ಮಾರ್ಕ್ಸಿಗೆ ಮಿನಿಮಮ್ ಪಾಸಿಂಗ್ ಮಾರ್ಕ್ಸ್ ಬಂದ್ಬಿಟ್ಟು 219, 625 ನಿಮ್ಮ ಟೋಟಲ್ಗೆ 219 ಮಾರ್ಕ್ಸನ್ನು ತಗೋಬೇಕು, ಅದು ಪಾಸಿಂಗ್ ಮಾರ್ಕ್ಸ್ ಆಗಿರುತ್ತೆ. ಇದು ನಿಮಗೆ ಗೊತ್ತಿರುವಂಥ ವಿಷಯ. ಸೊ ವಿಷಯನ ಹೇಳಿದ್ದೀನಿ. ಪೇರೆಂಟ್ಸ್ ಮತ್ತು ಸ್ಟೂಡೆಂಟ್ಸ್ ಆ್ಯಂಡ್ ವೆಲ್ ವಿಶಸ್, ಇದ್ರ ಬಗ್ಗೆ ನಿಮ್ಮ ಕಮೆಂಟ್ ಏನು ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇದು ಎಷ್ಟರ ಮಟ್ಟಿಗೆ ಸರಿ? ಈಚ್ ಇಯರ್, ಎವ್ರಿ ಇಯರ್ ಒಂದೊಂದು ರೂಲ್ಸನ್ನು ಚೇಂಜಸ್ಸನ್ನು ಗೌರ್ಮೆಂಟ್ ತರ್ತಾನೆ ಇರುತ್ತೆ, ಎಜುಕೇಷನ್ ಡಿಪಾರ್ಟ್ಮೆಂಟ್ ತರ್ತಾನೆ ಇರುತ್ತೆ. ಇದರಿಂದ ಮಕ್ಕಳಿಗೂ ಗೊಂದಲ, ಪೇರೆಂಟ್ಸ್ಗೂ ಗೊಂದಲ. ವಿಷಯ ಹೇಳಿದ್ದೀನಿ, ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ.
ಹಾಗೆ ನಿಮ್ಮ ರಿಸಲ್ಟಿಗೆ ಆಲ್ the best ಹೇಳ್ತಾ ಇದ್ದೀನಿ ಮಕ್ಕಳೇ. ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಧನುಸ್ ಟಾಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ. Thank you for watching.